ಚುನಾವಣೆ ಗೆಲ್ಲೋಕೆ ಗ್ಯಾರಂಟಿ ಒಂದೇ ಅಸ್ತ್ರ ನಮ್ಮ ಬತ್ತಳಿಕಲ್ಲಿ ಇರೋದು ಅಂತ ಅನ್ಕೊಂಡಿರೋ ಕಾಂಗ್ರೆಸ್ ಪಾರ್ಟಿ ಸಿಕ್ಕ ಸಿಕ್ಕಲ್ಲಿ ಮನ ಬಂದಂತೆ ಗ್ಯಾರಂಟಿ ಬಾಣಗಳನ್ನು ಬಿಡ್ತಾ ಇದ್ದಾರೆ, ಒಂದಾದ್ಮೇಲೆ ಒಂದು, ಹಂಗಿಂಗ್ ಬಿಡ್ತಾ ಇಲ್ಲ. ಕರ್ನಾಟಕ ಆಂಧ್ರದಲ್ಲಿ ಗೆಲುವಿಗೆ ಗ್ಯಾರಂಟಿಯೇ ಕಾರಣ ಅಂತ ನಂಬ್ಕೊಂಡಿರೋ ಕಾಂಗ್ರೆಸ್ ಪಾರ್ಟಿ ಲೋಕಸಭಾ ಚುನಾವಣೆಯಲ್ಲೂ ಗ್ಯಾರಂಟಿಯ ಬಾಣವನ್ನ ಫಿರಂಗಿ ಥರ ಹಾರ್ಸಕ್ ಮುಂದಾಗಿದ್ದಾರೆ. ಈಗ ಮಹಿಳಾ ಮತದಾರರನ್ನ ಮೈಂಡಲ್ಲಿಟ್ಕೊಂಡು Naari Nyay ಅಥವಾ ಮಹಿಳಾ ನ್ಯಾಯ ಅನ್ನೋ ಮ್ಯಾನಿಫೆಸ್ಟೋನ ತಗೊಂಬಂದಿದ್ದಾರೆ. ಇದು ಪೂರ್ತಿ ಚುನಾವಣಾ ಮ್ಯಾನಿಫೆಸ್ಟೋ ಅಲ್ಲ, ಬರೀ ಮಹಿಳೆಯರಿಗೆ ಮಾತ್ರ ಇದು. ಇನ್ನೂ ಸದ್ಯಕ್ಕೆ ಇದನ್ನು ಯಾರಾದರೂ ಕೇಳಿಬಿಟ್ರೆ ಒಂದು ಕ್ಷಣ ತಲೆ ತಿರುಗುತ್ತೆ, ಆ ಲೆವೆಲ್ಗೆ ಹೋಗಿದ್ದಾರೆ ಕಾಂಗ್ರೆಸ್ನವರು. ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿಬಿಟ್ಟಿದ್ದಾರೆ. ಬಡ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತ ಹೇಳಿಬಿಟ್ಟಿದ್ದಾರೆ. ಇದು ಎಷ್ಟು ಅಮೌಂಟ್ ಗೊತ್ತಾ? ಇದು ನಮ್ಮ ದೇಶದ ಡಿಫೆನ್ಸ್ ಬಜೆಟ್ ಇದೆಯಲ್ಲ, ಅದರ ಅಮೌಂಟ್ ಎಷ್ಟು, ಅದರ ಚುಚೂರೇ ಇನ್ಕ್ರೀಸ್ ಮಾಡೋಕ್ಕೆ ಎಷ್ಟು ಒದ್ದಾಡ್ತಿದ್ದಾರೆ, ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ನಿಮಗೆ ಲೆಕ್ಕ ಮಾಡಿ ಆಮೇಲೆ ಹೇಳಿದ್ರೆ ನಿಮಗೂ ಕೂಡ ಒಂದ್ಸರಿ ತಲೆ ಗಿರ್ರನ್ನತ್ತೆ. ಕಾಂಗ್ರೆಸ್ ಪಾರ್ಟಿ ಡಿಕ್ಲೇರ್ ಮಾಡಿಬಿಟ್ಟಿದೆ ಒಂದು ಲಕ್ಷ ರೂಪಾಯಿ ಫ್ರೀ ಕೊಡ್ತೀವಿ ಅಂತ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಸುಮಾರಿದೆ ಮಹಿಳಾ ಗ್ಯಾರಂಟಿ ಪತ್ರದಲ್ಲಿ. ಉಳಿದವುಗಳು ಏನಷ್ಟು ನಾನ್ ಸೆನ್ಸ್ ಅಂತ ಅನ್ಸಲ್ಲ, ಸೆನ್ಸಿಬಲ್ ಆಗೇ ಇದೆ, ಅವೆಲ್ಲ ಬೇಕಾಗತ್ತೆ ಆ ಥರದ್ದು. ಆದರೆ ಒಂದು ಲಕ್ಷ ರೂಪಾಯಿ ಅನ್ನೋದಿದೆಯಲ್ಲ, ಇದು ಪುಕ್ಸಟೆ ಓಟ್ ತಗೊಳ್ಳೋಕೆ ಮಾಡಿರೋ ಒಂದು ಸ್ಕೀಮ್ ಇದು. ಚರ್ಚೆ ಆಗಲಿ, ಒಂದು ಲಕ್ಷ ರೂಪಾಯಿ ಕೊಡ್ತಾರಂತೆ ಕಾಂಗ್ರೆಸ್ ಬಂದರೆ ಅನ್ನೋ ಡಿಬೇಟ್ ಕ್ರಿಯೇಟ್ ಮಾಡಬೇಕು ಅಂತಲೇ ಹೇಳ್ತಿರೋದು ಅತ್ಯಂತ ಸ್ಪಷ್ಟ. ಬನ್ನಿ ನೋಡ್ತಾ ಹೋಗೋಣ. Rahul Gandhi ಯ Bharat Jodo Nyay Yatra ಸದ್ಯ ಮಹಾರಾಷ್ಟ್ರದ ಧುಲೆ ಜಿಲ್ಲೆಯಲ್ಲಿ ಸಾಗ್ತಾ ಇದೆ. ಈ ವೇಳೆ ಮಹಿಳಾ ರ್ಯಾಲಿ ನಡೆಸಿ ಮಾತನಾಡಿರೋ Rahul Gandhi ಕಾಂಗ್ರೆಸ್ನ ಮಹಿಳಾ ನ್ಯಾಯ ಗ್ಯಾರಂಟಿ ಅಂತ ಅನೌನ್ಸ್ ಮಾಡಿದ್ದಾರೆ. ಆಗಲೇ ಹೇಳಿದ ಹಾಗೆ ಪೂರ್ಣ ಪ್ರಮಾಣದ ಮ್ಯಾನಿಫೆಸ್ಟೋ ಅಲ್ಲ, ಬರೀ ಮಹಿಳೆಯರಿಗೆ ಒಂದು ಸ್ಕೀಮ್ ಅಷ್ಟೇ ಇದು ಅನೌನ್ಸ್ ಮಾಡಿರೋದು. ಏನು ಮ್ಯಾನಿಫೆಸ್ಟೋದಲ್ಲಿ ಇನ್ನು ಇನ್ನೆಷ್ಟು ಗ್ಯಾರಂಟಿ ಹೊತ್ಕೊಂಡ್ ಬರ್ತಾರೋ ಗೊತ್ತಿಲ್ಲ. ಹಾಗಿದ್ರೆ ಈ ಐದು ಗ್ಯಾರಂಟಿಗಳು ಯಾವ್ಯಾವುದು ಅಂತ ನೋಡಿದ್ರೆ, ಒಂದು Mahalakshmi ಗ್ಯಾರಂಟಿ ಅಂತ. ಕಾಂಗ್ರೆಸ್ Mahalakshmi ಗ್ಯಾರಂಟಿ, ಇದರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಇವರನ್ನ ಗೆಲ್ಲಿಸಿ ಅಧಿಕಾರಕ್ಕೆ ತಂದರೆ, ಕಾಂಗ್ರೆಸ್ ಪಾರ್ಟಿಯನ್ನು ಅಧಿಕಾರಕ್ಕೆ ತಂದರೆ, ಬಡ ಕುಟುಂಬದ ಪ್ರತಿ ಮಹಿಳೆಗೆ, ಒಂದು ಮಹಿಳೆಗೆ ಅಂತ ಹೇಳಿಲ್ಲ, ಫ್ಯಾಮಿಲಿಯಲ್ಲಿ ಒಂದು ಫ್ಯಾಮಿಲಿಲಿ ಬಡ ಕುಟುಂಬದಲ್ಲಿ ಇಬ್ಬರು ಮಹಿಳೆಯರಿದ್ರೆ ಇಬ್ಬರಿಗೆ, ಮೂರು ಜನ ಇದ್ರೆ ಮೂರು ಜನಕ್ಕೆ, ಪ್ರತಿ ಬಡ ಕುಟುಂಬದ ಪ್ರತಿ ಮಹಿಳೆಗೆ ವಾರ್ಷಿಕ ಒಂದು ಲಕ್ಷ ರೂಪಾಯಿ ಅಕೌಂಟಿಗೆ ನಾವು ದುಡ್ಡು ಹಾಕ್ತೀವಿ ಫ್ರೀ ಅಂತ ಅನೌನ್ಸ್ ಮಾಡಿದ್ದಾರೆ. ಸ್ನೇಹಿತರೆ, ಇದು ಎಂಥ ಒಂದು ಘೋಷಣೆ ಗೊತ್ತಾಯಿತು? ಇದು ಅರ್ಥ ಆಗಬೇಕು ಅಂದರೆ, ಒಂದು ಆರ್ಥಿಕ ದುರ್ಬಲ ಕುಟುಂಬ ಅಂದರೆ ಕೆಟಗರಿ ಆ ಥರದ್ದು ಏನೂ ಹೇಳಿಲ್ಲ ಇಲ್ಲಿ. ಎಷ್ಟು ಇನ್ಕಮ್ಗಿಂತ ಕೆಳಗಿರಬೇಕು ಅದು ಏನೂ ಹೇಳಿಲ್ಲ, ಬಡ ಕುಟುಂಬ ಅಂತ ಅಷ್ಟೇ ಹೇಳಿದ್ದಾರೆ. ನಾವು ರಫ್ ಲೆಕ್ಕಾಚಾರಕ್ಕೆ ಬಿ ಪಿ ಎಲ್ ಕಾರ್ಡನ್ನ ಕನ್ಸಿಡರ್ ಮಾಡೋಣ. ಬಡವರಿಗೆ ಕೊಡೋದಲ್ವಾ, ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿರೋರು ಅಂತ ಬಿ ಪಿ ಎಲ್ ಕಾರ್ಡ್ ಕೊಡ್ತಾರಲ್ಲ. ಸ್ನೇಹಿತರೆ, ಸದ್ಯ ದೇಶದಲ್ಲಿ ಬಡವರನ್ನು ಗುರುತಿಸೋಕೆ B P L card benchmark. ಆ ಪ್ರಕಾರ ಭಾರತದಲ್ಲಿ ಆರೂವರೆ ಕೋಟಿ ಕುಟುಂಬಗಳ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ. ಎನ್ ಎಫ್ ಎಸ್ ಎ, ರಾಷ್ಟ್ರೀಯ ಆಹಾರ ಭದ್ರತಾ ಪ್ರಾಧಿಕಾರ ಈ ಮಾಹಿತಿ ಕೊಡುತ್ತೆ. ಆರೂವರೆ ಕೋಟಿ ಬಿ ಪಿ ಎಲ್ ಕಾರ್ಡ್ ಇದೆ ನಮ್ಮ ದೇಶದಲ್ಲಿ ಅಂತ.
ಸೊ ಒಂದು ಮನೆಯಲ್ಲಿ ಒಂದು ಕಾರ್ಡಲ್ಲಿ ಇಬ್ಬರು ಮೂರು ಜನ ಮಹಿಳೆಯರು ಇರಬಹುದು. ನಾವು ಒಂದೇ ಅಂತ ಕಮ್ಮಿ ಅಂತ ಹಿಡ್ಕೊಳ್ಳೋಣ. ಹಂಗೆ ಹಿಡಿದ್ರೂ ಕೂಡ ಆರೂವರೆ ಕೋಟಿ ಮಹಿಳೆಯರಾಗ್ತಾರೆ. ಅಲ್ಲಿಗೆ ಕಾಂಗ್ರೆಸ್ ಒಂದು ವೇಳೆ ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ ಆರೂವರೆ ಕೋಟಿ ಇಂಟು ಒಂದು ಲಕ್ಷ ರೂಪಾಯಿ, ಆರೂವರೆ ಲಕ್ಷ ಕೋಟಿ ಹಣ ಪ್ರತಿ ವರ್ಷ ಇದು ಒಂದು ಗ್ಯಾರಂಟಿಗೆ ಮೀಸಲಿಡಬೇಕಾಗತ್ತೆ. ಆರೂವರೆ ಲಕ್ಷ ಕೋಟಿ ಇದು ನಮ್ಮ ದೇಶದ ಡಿಫೆನ್ಸ್ ಬಜೆಟ್ಗಿಂತ ಜಾಸ್ತಿ, ಕರ್ನಾಟಕದ ರಾಜ್ಯ ಬಜೆಟ್ಗಿಂತ ಡಬಲ್ ಹಣ. ನಮ್ಮ ದೇಶದ ರಕ್ಷಣಾ ಬಜೆಟ್ ಗಾತ್ರ ಆರು ಲಕ್ಷ ಕೋಟಿ ರೂಪಾಯಿ, ಅದಕ್ಕಿಂತ ಚೂರು ಜಾಸ್ತಿನೇ ಆಗುತ್ತೆ ಇದು. ಆಯಿತು, ಬಿ ಪಿ ಎಲ್ ದಾಖಲೆಗಳು ಆ್ಯಕ್ಯುರೇಟ್ ಆಗಿಲ್ಲ, ನಾವು ಪತ್ತೆ ಹಚ್ತೀವಿ ರಿಯಲ್ ಬಡವ್ರನ್ನ ಅಂತ ಇವರು ಹೇಳಿದ್ರು ಕೂಡ. ಇತ್ತೀಚೆಗೆ ಹೌಸ್ ಹೋಲ್ಡ್ ಎಕ್ಸ್ಪೆಂಡಿಚರ್ ಆಧಾರದ ಮೇಲೆ, ಗೃಹ ಬಳಕೆ ವೆಚ್ಚದ ಆಧಾರದ ಮೇಲೆ ಕೇಂದ್ರ ಸರ್ಕಾರ ರೀಸೆಂಟಾಗಿ ಭಾರತದಲ್ಲಿ ಐದು ಪರ್ಸೆಂಟ್ ಬಡತನ ಇದೆ ಅಂತ ಹೇಳಿದೆ. ರೀಸೆಂಟ್ ಡೇಟಾ ಇದು. ನೂರ ನಲವತ್ತು ಕೋಟಿ ಭಾರತೀಯ ಜನಸಂಖ್ಯೆಯಲ್ಲಿ ಐದು ಪರ್ಸೆಂಟ್ ಬಡವರು ಅಂದರೆ ಏಳು ಕೋಟಿ ಜನ ಬಡವರಿದ್ದಾರೆ ಅಂತಾಯಿತು. ಅದರಲ್ಲಿ ಐವತ್ತು ಪರ್ಸೆಂಟ್ ಮಹಿಳಾ ಜನಸಂಖ್ಯೆ ಇದೆ. ಆ ಪ್ರಕಾರ ನಾವು ಮಿನಿಮಮ್ ಲೆಕ್ಕ ಹಿಡಿದ್ರೂ ಕೂಡ ಮೂರರಿಂದ ಮೂರುವರೆ ಕೋಟಿ ಬಡ ಮಹಿಳೆಯರು ಅಂತ ಪರಿಗಣಿಸಬೇಕಾಗತ್ತೆ. ಅಂದರೆ ಆಗಲೂ ಕೂಡ ಮೂರುವರೆ ಲಕ್ಷ ಕೋಟಿ ದುಡ್ಡನ್ನು ಇದು ಒಂದು ಯೋಜನೆಗೇನೆ ತರಬೇಕಾಗತ್ತೆ. ದುಡ್ಡು ಎಲ್ಲಿಂದ ತರ್ತೀರಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ನೋ ಪ್ರಶ್ನೆ ಬರುತ್ತೆ. ಸರ್ಕಾರ ಜಾಬ್ ಮಾಡಿ ಕೆಲಸ ಮಾಡಿ ದುಡಿಯಲ್ಲ, ಸರ್ಕಾರ ದುಡ್ಡನ್ನು ಅರ್ನ್ ಮಾಡೋದಿಲ್ಲ. ಜಿ ಡಿ ಪಿ ಗಾತ್ರ ಬಿಟ್ಟು, ಆರ್ಥಿಕತೆಯ ಬೆಳವಣಿಗೆಯ ದರ ಬಿಟ್ಟು, ಗೋಲ್ಡ್ ರಿಸರ್ವ್ ಬಿಟ್ಟು, ಎಕ್ಸ್ಟ್ರಾ ಮನಸ್ಸಿಗೆ ಬಂದಂಗೆ ದುಡ್ಡನ್ನು ಪ್ರಿಂಟ್ ಮಾಡೋಕ್ಕಾಗಲ್ಲ. ಮಾಡಿದ್ರೆ ಆ ದುಡ್ಡಿಗೆ ಪೇಪರ್ನ ವ್ಯಾಲ್ಯೂ ಆಗಿಬಿಡುತ್ತೆ, ದುಡ್ಡು ಬೆಲೆಯನ್ನು ಕಳ್ಕೊಂಡು ಬಿಡುತ್ತೆ ಅಲ್ವಾ? ಮತ್ತೆ ಎಲ್ಲಿಂದ? ತೆರಿಗೆ. ತೆರಿಗೆ ದುಡ್ಡು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಕ್ಸ್ಟ್ರಾ ಖರ್ಚು ಮಾಡೋಕ್ಕಿದೆಯಾ? ಪ್ರತಿ ಸಲ ನೀವು ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್, ನಾಲ್ಕು ಪರ್ಸೆಂಟು ಬಜೆಟ್ ಇನ್ಕ್ರೀಸ್ ಮಾಡೋಕ್ಕೇ ಒದ್ದಾಡ್ತಾ ಇರ್ತೀರಾ. ಜೊತೆಗೆ ಬಜೆಟ್ನಲ್ಲಿ ಫಿಸ್ಕಲ್ ಡೆಫಿಸಿಟ್, ವಿತ್ತೀಯ ಕೊರತೆ ಅಂತ ಒಂದು ನಾಲ್ಕು ಪರ್ಸೆಂಟ್ ರೇಂಜಲ್ಲಿ ಅದನ್ನು ಅಲ್ಲಿಗೆ ಇಟ್ಕೊಳ್ಳೋಕ್ಕೂ ಕೂಡ ಕಷ್ಟಪಡ್ತಾ ಇರ್ತೀರಾ. ಅಂದರೆ ಪ್ರತಿ ವರ್ಷ ಇರೋ ದುಡ್ಡಿಗಿಂತ ಜಾಸ್ತಿನೇ ಖರ್ಚು ಮಾಡ್ತಾ ಇದ್ದೀರಾ. ಡಿಫೆನ್ಸ್ ಬಜೆಟ್, ಇನ್ಫ್ರಾಸ್ಟ್ರಕ್ಚರ್ ಬಜೆಟ್ ಸಾವಿರ ಕೋಟಿಗಳ ಲೆಕ್ಕದಲ್ಲಿ ಇನ್ಕ್ರೀಸ್ ಮಾಡೋಕ್ಕೇ ಬಹಳ ಒದ್ದಾಡ್ತಾ ಇದ್ದೀರಾ. ಇನ್ನು ಆರು ಲಕ್ಷ ಕೋಟಿ ಬಿ ಪಿ ಎಲ್ ಪ್ರಕಾರ ಹೋದರೆ ಕಮ್ಮಿ, ಅದರ ಅರ್ಧ ಹೋದರೂ ಕೂಡ ಮೂರು ಮೂರುವರೆ ಲಕ್ಷ ಕೋಟಿ ರೂಪಾಯಿ ಬರೀ ಒಂದು ಇದು ಒಂದು ಭರವಸೆಯನ್ನು ಜಾರಿಗೆ ತರಕ್ಕೆ ದುಡ್ಡು ಎಲ್ಲಿಂದ ತರ್ತೀರಾ ಅನ್ನೋ ಪ್ರಶ್ನೆ ಬರುತ್ತೆ. ಸುಮ್ಮನೆ ಒಂದು ಸಲಿ ಚರ್ಚೆ ಆಗಲಿ, ಒಂದಷ್ಟು ಓಟ್ ಬೀಳೋ ಥರ ಆಗಲಿ ಅನ್ನೋ ಲೆಕ್ಕಾಚಾರದಲ್ಲಿ ಘೋಷಣೆ ಮಾಡೋದಂಗೆ ಕಾಣಿಸ್ತಾ ಇದೆ. ತಲೆ ಬುಡ ಇಲ್ಲದ ಘೋಷಣೆ ಅಂತ ಇದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇಂಪ್ರಾಕ್ಟಿಕಲ್. ಉಳಿದಿದ್ದು ಸ್ವಲ್ಪ ಸೆನ್ಸಿಬಲ್ ಇದೆ. ಉಳಿದ ಮಹಿಳೆಯರಿಗೆ ಸಂಬಂಧಪಟ್ಟ ಘೋಷಣೆಗಳು ಇದರಲ್ಲಿ ಇನ್ನೂ ನಾಲ್ಕಿದೆ, ಅದರಲ್ಲಿ ಲಾಜಿಕ್ ಇದೆ, ಅದನ್ನು ಹೇಳ್ತಾ ಹೋಗ್ತೀವಿ ನೋಡಿ. ಅರ್ಧ ಜನಸಂಖ್ಯೆ ಪೂರ್ತಿ ಹಕ್ಕು. ಅರ್ಧ ಜನಸಂಖ್ಯೆ ಪೂರ್ತಿ ಹಕ್ಕಂದ್ರೆ ಜನಸಂಖ್ಯೆಯಲ್ಲಿ ಅರ್ಧ ಫಿಫ್ಟಿ ಪರ್ಸೆಂಟ್ ಮಹಿಳೆಯರೇ ಇದ್ದಾರೆ, ಅವರಿಗೆ ಪೂರ್ತಿ ಹಕ್ಕು ಸಿಗಬೇಕು ಅಂತ. ಆ ಪ್ರಕಾರ ಕಾಂಗ್ರೆಸ್ ತಾನು ಅಧಿಕಾರಕ್ಕೆ ಬಂದರೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ, ಮಹಿಳಾ ಮೀಸಲಾತಿ ಐವತ್ತು ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿದೆ. ಐವತ್ತು ಪರ್ಸೆಂಟ್ ಎಲ್ಲ ರಿಸರ್ವೇಷನ್ ಕೊಡೋಕ್ಕಾಗತ್ತಾ? ಕ್ಯಾಪ್ ಇದೆ, ಕೆಟಗರಿ ವೈಸ್ ಕೂಡ ಕೊಡಬೇಕು. ಇನ್ನು ಮಹಿಳಾ ಮೀಸಲಾತಿ ಫಿಫ್ಟಿ ಪರ್ಸೆಂಟ್ ಅಂತ ಮಾಡಿದ್ರೆ ಇದು ಸಾಧ್ಯನಾ? ಡಿಬೇಟೇಬಲ್. ಅದ್ರ ಬಗ್ಗೆ ಅಟ್ಲೀಸ್ಟ್ ಡಿಬೇಟ್ ಆದರೂ ಮಾಡ್ಬೋದು ಈ ಒಂದು ಭರವಸೆ ಬಗ್ಗೆ. ಐವತ್ತಿಲ್ಲ ನಲವತ್ತಾ ಮೂವತ್ತಾ, ಈಗ ಆಲ್ರೆಡಿ ವಿಧಾನಸಭೆಗೆ ಪಾರ್ಲಿಮೆಂಟ್ಗೆ ಅದು ಬಿಲ್ ಕೂಡ ಪಾಸ್ ಆಗಿದೆ. ಅದ್ರ ಬಗ್ಗೆನೂ ಕೂಡ ಅವರು ಹೇಳಿದ್ದಾರೆ, ಫೂಲ್ ಮಾಡ್ತಿದ್ದಾರೆ, ಹತ್ತು ವರ್ಷ ಲೇಟಾಗಿ ಜಾರಿ ಆಗೋ ಥರ ಮಾಡಿದ್ದಾರೆ ಅಂತ. ಬಟ್ ಸ್ಟಿಲ್ ಒಂದು ಡಿಬೇಟಬಲ್ ಸಬ್ಜೆಕ್ಟ್ ಇದು ಅಂತಲೂ ಹೇಳ್ಬೋದು. ಶಕ್ತಿಯ ಸಮ್ಮಾನ. ಮೂರನೇದಾಗಿ ಕಾಂಗ್ರೆಸ್ ಶಕ್ತಿಯ ಸಮ್ಮಾನನೂ ಗ್ಯಾರಂಟಿ ಘೋಷಣೆ ಮಾಡಿದೆ. ಇದರಲ್ಲಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಮಧ್ಯಾಹ್ನದ ಬಿಸಿಯೂಟದ ಯೋಜನೆಯಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಹೋಗ್ತಿರೋ ಫಂಡನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ಕೇಂದ್ರ ಸರ್ಕಾರದಿಂದ ಗೌರವಧನ ನಾಲ್ಕೂವರೆ ಸಾವಿರ, ರಾಜ್ಯ ಸರ್ಕಾರದಿಂದ ಮೂರು ಸಾವಿರದ ಆರುನೂರು ರೂಪಾಯಿ ಪಡಿತಾರೆ. ಇದು ಸ್ಟೇಟ್ ಟು ಸ್ಟೇಟ್ ವೇರಿ ಆಗುತ್ತೆ. ಅದರಲ್ಲಿ ಕೇಂದ್ರ ಕೊಡೋ ದುಡ್ಡನ್ನು ನಾಲ್ಕೂವರೆ ಸಾವಿರದಿಂದ ಒಂಬತ್ತು ಸಾವಿರಕ್ಕೆ ಏರಿಸ್ತೀವಿ ಅಂತ ಹೇಳಿದ್ದಾರೆ. ಗುಡ್, ಮಾಡಿದ್ರೆ ಒಳ್ಳೆಯದು. ತುಂಬ ಕಮ್ಮಿ ದುಡಿಸ್ಕೊಳ್ಳಾಗ್ತಿದೆ ಅವ್ರನ್ನ, ಜಾಸ್ತಿ ಮಾಡಿದ್ರೆ ಒಳ್ಳೆಯದು, ಮಾಡಬೇಕು ಆ್ಯಕ್ಚುಲಿ ಇನ್ವೆಸ್ಟ್ಮೆಂಟ್ ಅವೆಲ್ಲ. Adhikar Maitri. ಇನ್ನು ಮಹಿಳಾ ಮ್ಯಾನಿಫೆಸ್ಟೋದ ನಾಲ್ಕನೇ ಗ್ಯಾರಂಟಿಯಾಗಿ ಕಾಂಗ್ರೆಸ್ Adhikar Maitri ಅನ್ನೋ ಯೋಜನೆಯನ್ನು ಘೋಷಣೆ ಮಾಡಿದೆ. ಇದರಲ್ಲಿ ಮಹಿಳೆಯರಿಗೆ ಅವರ ಹಕ್ಕುಗಳ ಬಗ್ಗೆ ಎಜುಕೇಟ್ ಮಾಡೋಕೆ, ಕಾನೂನು ಪ್ರಕರಣಗಳಲ್ಲಿ ಮಹಿಳೆಯರಿಗೆ ಸಹಾಯ ಮಾಡೋಕೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ನೋಡಲ್ ಆಫೀಸರ್ ನೇಮಕ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ನೋಡಲ್ ಆಫೀಸರ್ಗಳು ಕೂಡ ಮಹಿಳೆಯರೇ ಆಗಿರ್ತಾರೆ. ಹೀಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಎರಡೂವರೆ ಲಕ್ಷ ಮಹಿಳೆಯರಿಗೆ ಉದ್ಯೋಗ ಸಿಗುತ್ತೆ ಅಂತ ಕೂಡ ಕಾಂಗ್ರೆಸ್ ಹೇಳಿದೆ. ಇದರಿಂದಲೂ ಕೂಡ ಸಮಾಜದಲ್ಲಿ ಸ್ವಲ್ಪ ಪಾಸಿಟಿವ್ ಚೇಂಜಸ್ ಆಗ್ಬೋದು, ಮಹಿಳೆಯರಿಗೆ ಅವರ ಹಕ್ಕುಗಳು, ಕಾನೂನಿನ ನೆರವಿನ ಬಗ್ಗೆ ಒಂದಷ್ಟು ಮಾಹಿತಿ ಸಿಗಬಹುದು. ಪ್ರಾಕ್ಟಿಕಲ್. ಇನ್ನು Savitri Bai Phule ಹಾಸ್ಟೆಲ್. ಕಾಂಗ್ರೆಸ್ ತನ್ನ ಕೊನೆ ಕೊಡುಗೆಯಾಗಿ ಮಹಿಳೆಯರಿಗೆ ಕೊಟ್ಟಿರುವ ಘೋಷಣೆಗಳಲ್ಲಿ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ಗಳನ್ನು ಘೋಷಣೆ ಮಾಡಿದೆ. ಮಹಿಳೆಯರಿಗಾಗಿ ಪ್ರತಿ ಜಿಲ್ಲೆಗೊಂದು ಲೇಡೀಸ್ ಹಾಸ್ಟೆಲ್ ಮಾಡ್ತೀವಿ ಅಂತ ಹೇಳಿದೆ. ನೋ ಪ್ರಾಬ್ಲಮ್, ಈ ಥರದ್ದೆಲ್ಲ ಮಾಡಬೇಕು. ಆದರೆ ಮೊದಲ ಗ್ಯಾರಂಟಿ ಇದೆಯಲ್ಲ, ಪ್ರತಿ ವರ್ಷ ಪ್ರತಿ ಬಡ ಕುಟುಂಬದ ಪ್ರತಿ ಮಹಿಳೆಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ, ಇದು ಬಹಳ ವಿಚಿತ್ರವಾದ ಘೋಷಣೆ. ಡೆಸ್ಪರೇಷನ್, ಹತಾಶೆ. ಒಂದು ಸಲ ಏನಾದರೂ ಬಂದರೆ ಸಾಕು, ಆಮೇಲೆ ನೋಡ್ಕೊಳ್ಳೋಣ, ಉಳಿದಿದ್ದು ಹಾಳಾಗೋಗ್ಲಿ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಲೆಕ್ಕಾಚಾರದಲ್ಲಿ ಘೋಷಣೆ ಮಾಡ್ದಂಗಿದೆ. ಇದನ್ನೆಲ್ಲ ಮಾಡ್ತಾ ಹೋದರೆ ನಮ್ಮ ದೇಶ ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋ ಆತಂಕ ಕೂಡ ಮೂಡುತ್ತೆ. ಈಗ ಇವ್ರು ಈ ರೀತಿ ಗ್ಯಾರಂಟಿ ಕೊಟ್ಟರೆ ಇದು ವರ್ಕ್ ಆಗೋ ರೀತಿ ಕಂಡ್ರೆ ಇನ್ನೊಬ್ಬರು ಬಂದು ಈಗ ಬಿ ಜೆ ಪಿ ಇದಕ್ಕಿಂತ ಜಾಸ್ತಿ ಕೊಡೋಕೆ ಪ್ರಯತ್ನ ಪಡ್ತಾರೆ, ಪಡಬಹುದು. ಇನ್ನೊಂದು ಪಕ್ಷ ಇನ್ನೊಂದಷ್ಟು ಕೊಡಬಹುದು. ಅಲ್ಲಿಗೆ ನಮ್ಮ ದೇಶವನ್ನು ದಿವಾಳಿ ಮಾಡೋಕೆ ಎಲ್ಲ ರಾಜಕಾರಣಿಗಳು ಸೇರಿಕೊಂಡು ಸ್ಕೀಮ್ ಹಾಕ್ತಾರೆ. ಕೆಟ್ಟ ಟ್ರೆಂಡ್ ಇದು, very very bad trend. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.